ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ವಿಡಿಯೋ ನೋಡಿ ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬಾ ಧನ್ಯವಾದಗಳು. ಆ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ವಿಡಿಯೋ ನೋಡ್ತಾ ಇದ್ದೀರಾ, Please SUBSCRIBE ಮಾಡಿ. ಇದೇ ಥರ ನಿಮ್ಮನೆ ಯೂಟ್ಯೂಬ್ ರಾಮಕ್ಕನಿಗೆ ಸಪೋರ್ಟ್ ಮಾಡಿ. ಓ ಬನ್ನಿ ಬನ್ನಿ ಬಂಗಾರಮ್ಮರೇ, ಇದು ನಿಮ್ಮನೆ ಅನ್ಕಂಡೆ ಬನ್ನಿ. ಆ, ಬಲ್ಗಾಲಿಟ್ಟು ಬನ್ನಿ, ಹಂಗೆ ಹೋಗ್ಬೇಡಿ. ಹಂಗೆ ನೀವು ಹಾಕೊಂಡಿರೋ ಚಿನ್ನ ಕಾರು ಎಲ್ಲ ನನಗೂ ಒಂದೊಂಚೂರು ಕೊಟ್ಟೋಗಿ. ಬನ್ನಿ ಬನ್ನಿ, ಮನೆ ಒಳಗಡೆ ಬನ್ನಿ. ಅಯ್ಯಯ್ಯೋ, ಬಲ್ಗಾಲಿಟ್ಟು ಬಡ್ಡಿ ಬಂಗಾರಮ್ಮ ಬಾರಮ್ಮ ನಿನ್ನ ಮನೆಗೆ ಅಂದ್ರೆ ಇದ್ಯಾವ್ದೋ ಬೋರ್ಡ್ ತಲೆಯಮ್ಮ ಬಂದ್ಬಿಡ್ತಲ್ಲ. ಛೇ, ನನ್ನ ಆಸೆ ಎಲ್ಲ ನಿರಾಸೆ ಆಗೋಯ್ತು. ಮೌ ಬೋರ್ಡ್ ತಲೆಯಮ್ಮ ಬಂದು ಈ ಕಡೆ ಕುಕ್ಕುರ್ ಬಡಿ. ಏನಮ್ಮ, ಆ, ಪಕ್ಕದ ಊರೆಲ್ಲ ಇರೋದು ಯೂಟ್ಯೂಬ್ ರಾಮಕ್ಕ, ಆ, ನೀನ್ ಬಂದು ಒಂಚೂರು ತೋರಿಸಿದ್ರೆ ಚೆನ್ನಾಗಿರ್ತಾ ಇತ್ತು. ಏನು ಪುಸ್ಕಂತ ಒಳಗಡೆ ಬಂದ್ಬಿಟ್ಟೆ ಮನೆ ಒಳಗಡೆ. ಏ ಬೋರ್ಡ್ ಮುತ್ಕಿ, ಪಕ್ಕದ ಊರು ಕರ್ಕೊಂಡೋಗಿ ಯಾ ಯೂಟ್ಯೂಬ್ ರಾಮಕ್ಕನ್ ತೋರಿಸ್ಲಿ? ಇದೇ ಯೂಟ್ಯೂಬ್ ರಾಮಕ್ಕನ್ ಮನೆ. ನಿಂಗೆ ಹೇಳಿದ್ರು ಅರ್ಥ ಆಗಲ್ಲ. ಮೊಮ್ಮಗನ ಮದ್ವೆ ಮಾಡ್ಕೊಂಡ್ರೆ ನನ್ನ ಯೂಟ್ಯೂಬ್ ರಾಮಕ್ಕ ಅಜ್ಜಿ ಫ್ರೀ ಅಂದಾಗೆ ಈ ಬೋರ್ಡ್ ಅಜ್ಜಿನ ಫ್ರೀಯಾಗಿ ಕೊಟ್ಬಿಟ್ಟವ್ರೆ. ಕ್ಯೂಡಿ ಬಂದಿಲ್ಲಿ ಕುಕ್ಕುರ್ ಕುಕ್ಕುರ್ ಬಡಿ. ಏನಮ್ಮ ಟೋಪಿ ಹಾಕೊಂಡಿರಮ್ಮ? ಆ, ಏನು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ, ಒಂಚೂರು ಮಾತಾಡ್ತಾ ಇಲ್ವಲ್ಲ? ಕಿವಿ ಕ್ಯೂಡ ನಿನ್ಗೆ? ಬಾ, ಮಾತಾಡಕ್ ಬಾಯ್ ಬರಲ್ವಾ? ಏ ಬೋರ್ಡ್ ಮುತ್ಕಿ, ಅನ್ಯಾಯವಾಗಿ ನನ್ಗೆ ಕೋಪ ಬರ್ಸ್ಬೇಡ. ಜುಟ್ಟಿರ್ಕೊಂಡು ಹೊಡಿಯೋಣ ಅಂದ್ರೆ ಬುರ್ಡಲ್ಲಿ ಎರಡು ಕೂದ್ಲಿಲ್ಲ, ಕನ್ನಡಕ ಇಟ್ಕೊಂಡೆ ಹೊಡೆದಾಕ್ಬಿಡ್ತೀನಿ. ಬಾಯಿ ಮುಚ್ಕೊಂಡು ಈ ಕಡೆ ಬಂದು ಕುಕ್ಕುರ್ ಬಡಿ. ಏ ರಾಜಮ್ಮ, ಸೊಟ್ ಮುತಿ ಮಾಡ್ಕೊಂಡು ಯಾಕೆ ಹಿಂಗ್ ನಿಂತಿದ್ಯಾ? ಆ, ನೋಡು ಎಷ್ಟೊಂದು ಒಡವೆ ಹಾಕೊಂಡು ಎಷ್ಟು ಚೆನ್ನಾಗಿ ಬಂದವ್ರೆ ಅಂತ. ಕರಿ ಕರಿ, ಒಳಗಡೆ ಕರೆದು ಕಾಫಿ ಕೊಟ್ಟು ಆ, ತಿಂಡಿ ಮಾಡ್ಕೊಂಡು ಹೋಗ್ರಿ ಅಂತ ಅಂದು ಮಾತಾಡ್ಸು. ಆ, ಇದೇನು ಹಿಂಗ್ ಮೂತಿ ಮಾಡ್ಕೊಂಡು ನಿಂತಿದ್ಯಲ್ಲ? ಏ ಮಂಗಿ, ಆ, ಈ ಅಜ್ಜಿ ಬೋರ್ಡ್ ಅಜ್ಜಿ ಐತಲ್ಲ, ಆ, ಈ ಅಜ್ಜಿ ಹತ್ರ ಏನೋ ಕಷ್ಟ ಸುಖ ಮಾತಾಡ್ಬೇಕಂತ ಅಜ್ಜಿ ಆ, ನಿನ್ನೆ ಕೇಳ್ತಿತ್ತು. ಆ, ಒಂದ್ ಸ್ವಲ್ಪ ಸೈಡಲ್ಲಿ ಆ ಕಡೆ ಕೂರ್ಸ್ಕೊಂಡು ಮಾತಾಡು. ಏನಜ್ಜಿ ಬೋಡಜ್ಜಿ, ನಿಮ್ಮ ಮಗನ ಕರ್ಕೊಂಡ್ ಬಂದಿಲ್ವಾ? ಅದೇ ಎಂ ಎಂ ಎಲ್ ಬಂದಿದ್ರಲ್ಲ ಅವ್ರನ್ನ, ಯಾವಾಗ ಬರ್ತಾರವ್ರು? ಏನಮ್ಮ, ಆ, ನೀನು ಯೂಟ್ಯೂಬ್ ರಾಮಕ್ಕನ ಮನೆ ತೋರಿಸ್ತೀಯಾ? ಅದೇ ಪಕ್ಕದೂರಲ್ಲ ಅಂತ ಇರೋದು. ಆ, ಬಾ, ನೀನೇ ಗಾಡಿಲಿ ಕುತ್ಕೋ, ಯೂಟ್ಯೂಬ್ ರಾಮಕ್ಕನ ಮನೆ ತೋರಿಸ್ಬಿಡುವಂತೆ. ಯವಾಲೇ ರಾಜಮ್ಮ, ಇದೇನೇ ಬೋಡ್ತಲೆಯಮ್ಮ, ನಾನೊಂದ್ ಮಾತಾಡಿದ್ರೆ ಅವಳೊಂದ್ ಮಾತಾಡ್ತಾಳಲ್ಲ. ಆ ಇವಳು ಸವಸ ಸಾಕು ಕಣೆ. ಆ, ನಾನು ಹೋಯ್ತೀನಿ ಇಲ್ಲಿಂದ. ಫಸ್ಟ್ ನಾನು ಇಲ್ಲಿಂದ ಹೊಟ್ಟೋದ್ರೆ ಸಾಕು, ಇಲ್ಲ ನನ್ನ ಹುಚ್ಚಿ ಮಾಡ್ಬಿಡ್ತಾಳೆ ಇವಳು, ಬೋಡ್ತಾಳೆ ಇವಳು. ಲೇ ಲೇ ಮಂಗಿ, ಯಾಕೆ ಹೊಡೈತಾ ಇದ್ಯಾ? ಇದೇ ನಿನ್ ಫ್ರೆಂಡ್ ಜೊತೆ ಚೆನ್ನಾಗಿ ಮಾತಾಡ್ಕೊಂಡು ಸೈಡಲ್ಲಿ ಕುತ್ಕೊಳ್ಳೆ ಅಂದ್ರೆ ಹೊಡೈತಾ ಇದ್ಯಲೇ. ಲೇ ಲೇ ನಿಂತ್ಕೊಳ್ಳೆ ಮಂಗಿ. ಏ ಬಡ್ಡಿ ಬಂಗಾರಮ್ಮ, ನಾನು ಕರೆಕ್ಟಾಗಿ ಅಡ್ರೆಸ್ ಕೇಳ್ಕೊಂಡು ಬರೋಣ ಅನ್ನೋಷ್ಟಕ್ಕೆ ನೀನೇ ಮನೆ ಒಳಗೆ ಬಂದ್ಬಿಟ್ಟಲೆ. ಆ, ನಡಿ ನಡಿ, ನಾನು ಕರೆಕ್ಟಾಗಿ ಅಡ್ರೆಸ್ ಕೇಳ್ಕೊಂಡು ಬರ್ತೀನಿ. ಯೂಟ್ಯೂಬ್ ರಾಮಕ್ಕನ ಮನೆಗೆ ಹೋಗ್ಬಿಡೋಣ. ಅಮ್ಮ ಬೋಡಮ್ಮ, ಇದೇ ಯೂಟ್ಯೂಬ್ ರಾಮಕ್ಕನ ಮನೆ. ಟೋಪಿ ಅಮ್ಮರೇ, ನೀವು ಅವಾಗವಾಗ ಶಾಕ್ ತಗೋತಾ ಇರಬೇಡಿ. ನಮ್ಮಮ್ಮಂಗೆ ಒಂದ್ ಸ್ವಲ್ಪ ಕಿವಿ ಕೇಳಿಸಲ್ಲ ಅಷ್ಟೇ, ಆ, ಇನ್ನೇನು ಸಮಸ್ಯೆ ಇಲ್ಲ. ಯವ್ವ, ಒಂಚೂರ್ ಕೇಳ್ಸಲ್ವಾ? ಪೂರ್ತಿ ಕಿವಿನೇ ಇಲ್ಲ, ಕಣ್ಣುನು ಇಲ್ಲ, ಏನೂ ಇಲ್ಲ, ಬುಡ್ಬುಡ್ಕೆ ಹಂಗ್ ನಿಂತವಳೆ ಇವಳು ಬೋಡ್ತಾಳೆ ಅಮ್ಮ. ಏ ಹಂಗೇನು ಅನ್ಕೊಂಡಿಲ್ಲ. ಆ, ಹೋಗ್ಲಿ ಬಿಡಿ, ಆ, ವಯಸ್ಸಾದ್ಮೇಲೆ ಎಲ್ಲಾರ್ಗು ಹಂಗೆ ತಾನೇ. ಆ, ಹೋಗ್ಲಿ, ನಾವೇನು ಅನ್ಕೊಳ್ಳಲ್ಲ. ಆ, ಬನ್ನಿ ಬನ್ನಿ, ಈ ಕಡೆ ಕುತ್ಕೊ ಬನ್ನಿ. ಟೋಪಿ ಅಮ್ಮರೇ, ಇದು ತಗೊಳ್ಳಿ, ಹಣ್ಣು ಸ್ವೀಟು ಎಲ್ಲ ಐತೆ. ಇವಳೇನು ಬಡ್ಡಿ ಬಂಗಾರಮ್ಮ ಅಂತ ಇಷ್ಟುದ್ದ ಹೆಸರಿಟ್ಕೊಂಡು ಸ್ವೀಟು ಹಣ್ಣು ಹೂವು ಎರಡು ದಿವ್ಸಕ್ಕೆ ಬಾಡೋಗಂತವಲ್ಲ ತಂದವಳಲ್ಲ. ಚಿನ್ನನೋ ವಜ್ರನೋ ಏನೋ ಒಂದ್ ತಗೊಂಬಂದಿದ್ರೆ ಜೀವನ ಪೂರ್ತಿ ಇಟ್ಕೊಂಡಿರ್ಬೋದಾಗಿತ್ತಲ್ಲ. ಹೋಗ್ಲಿ ಬಿಡು, ಆ, ಮುಂದಕ್ಕೆ ತರ್ಸ್ಕೊಂಡ್ರೆ ಆಯ್ತು. ಏ ಬಡ್ಡಿ ಬಂಗಾರಮ್ಮ, ನಿಂಗೆ ಒಂಚೂರು ಬುದ್ಧಿ ಇಲ್ಲ ಕಣೆ. ಯೂಟ್ಯೂಬ್ ರಾಮಕ್ಕನ ಮನೆಗೆ ತಂದಿರೋ ಹಣ್ಣು ಹೂವು ಅದೆಲ್ಲ ಇವ್ ಯಾರೋ ಟೋಪಿ ಅಮ್ಮಂಗ್ ಕೊಡ್ತಾ ಇದೆಯಲ್ಲೇ. ಅಯ್ಯೋ, ನಂಗೆ ಬರ್ತಾ ಇರೋ ಕೋಪಕ್ಕೆ ಈ ಬೋರ್ಡ್ ತಲೆನಾ ಖಾರ ರುಬ್ದಂಗ್ ರುಬ್ಬಳ ಅನಿಸ್ತೈತೆ ದೇವ್ರೇ.
ಬೋರ್ದಲೆ ಅಮ್ಮ, ನಿಂಗೆ ಎಷ್ಟಲ್ಲಿ ಹೇಳೋದು, ಇದೇ ಯೂಟ್ಯೂಬ್ ರಾಮಕ್ಕನ್ ಮನೆ, ಇದೇ ಯೂಟ್ಯೂಬ್ ರಾಮಕ್ಕನ್ ಅಜ್ಜಿ.
ಏ, ನನ್ನ ಹೆಸರು ಟೋಪಿ ಅಜ್ಜಿ ಅಲ್ಲ, ಮಾಡ್ರನ್ ಅಜ್ಜಿ. ಯೂಟ್ಯೂಬ್ ರಾಮಕ್ಕನ ಮಾಡ್ರನ್ ಅಜ್ಜಿ ನಾನು.
ಮಾಡ್ರನ್ ಅಜ್ಜಿ ಅವರೇ, ನಿಮ್ಮ ಮಗಳನ್ನ ಯೂಟ್ಯೂಬ್ ರಾಮಕ್ಕನ್ ಕರೀತೀರಾ? ಯಾಕೋ ನನ್ನ ಮಗನ ಹೆಸರು ಕೇಳ್ಬಿಟ್ಟು ಮದ್ವೆ ಆಗಲ್ಲ ಅಂತ ಹೇಳಿದ್ಲಂತೆ. ಆ, ನಮ್ಮ ಅಮ್ಮನೇ, ಅದೇ ಬೋಡಮ್ಮನೇ ಆ, ನನ್ನ ಮಗನ್ಗೆ ಹೆಸರಿಕ್ಕಿರೋದು.
ಲೇ ಲೇ ಬೋರ್ಡಲ್ಲೇ ಅವಳೆ, ನೀನು ನಿನ್ನ ಮೊಮ್ಮಗನಿಗೆ ಹೆಸರಿಕ್ಕಿರೋದಕ್ಕೆ ಕಣೆ ನಮ್ಮನೆ ಯೂಟ್ಯೂಬ್ ರಮಕ್ಕ ಮದ್ವೆ ಆಗಲ್ಲ ಅಂತ ಹೇಳಿದ್ದು. ಬೇರೆ ಯಾರನ್ನ ಹೆಸರಿಕ್ಕಿದ್ರೆ ಇಷ್ಟೊತ್ತಿಗೆ ನಮ್ಮ ಯೂಟ್ಯೂಬ್ ರಮಕ್ಕ ಮದ್ವೆ ಆಗ್ಬಿಟ್ಟಿರೋಳು ನಿನ್ನ ಮೊಮ್ಮಗನ. ನಾನಿಲ್ವಾ ನಾನು ಮಾಡ್ರನ್ ಅಜ್ಜಿ? ಒಡವೆ ವಸ್ತ ಎಲ್ಲ ಹಾಕೊಂಡು ಕಾರಲ್ಲಿ ಕುತ್ಕೊಂಡು ಜುಮ್ ಅಂತ ಟ್ರಿಪ್ ಟ್ರಿಪ್ ಹೊಡಿತಾ ಇದ್ದೆ ಕಣೆ ಲೇ ಬೋರ್ಡಲ್ಲೇ ಅವಳೆ. ಯಾಕೆ ನೀನ್ ಹೆಸರಿಟ್ಟೆ ನಿನ್ನ ಮೊಮ್ಮಗನಿಗೆ? ಏ ಬಡ್ಡಿ ಬಂಗಾರಂಬರೇ, ನಮ್ಮೂರಲ್ಲಿ ಹಿರಿಯರವ್ರೆ, ದೊಡ್ಡೋರವ್ರೆ, ಎಲ್ಲರೂ ಅವ್ರೆ. ಅವ್ರನ್ನೆಲ್ಲ ಕರ್ದಿ ಕುಂಡ್ರಿಸಿ ಆಮೇಲೆ ನಮ್ಮ ಮೊಮ್ಮಗಳು ಯೂಟ್ಯೂಬ್ ರಮಕ್ಕನ್ನು ಕರ್ದಿ ಯಾಕೆ ನಿನ್ ಮದ್ವೆ ಆಗಲ್ಲ ಅಂತ ಕೇಳಬೇಕು. ನಾವ್ ಹಂಗೆ ಏಕಾಏಕಿ ನಮ್ಮ ಮೊಮ್ಮಗಳು ಮಾತ್ರ ಕರಿಯಕ್ಕಾಗಲ್ಲ.
ನೋಡಿ ಮಾಡ್ರನ್ ಅಜ್ಜಿ ಅವರೇ, ನಿಮ್ಮೂರಲ್ಲಿ ಯಾರ್ಯಾರು ದೊಡ್ಡೋರವರು ಅವ್ರನ್ನೆಲ್ಲ ಕರ್ಸ್ಬಿಡಿ, ಅವ್ರ ಹತ್ರ ನಾನೇ ಮಾತಾಡ್ತೀನಿ. ನನ್ನ ಮಗನ ಹೆಸರು ಕೇಳಿ ಯಾಕೆ ಹುಡುಗಿ ನನ್ನ ಮಗನ ಮದ್ವೆ ಆಗಲ್ಲ ಅಂತ ಹೇಳ್ತು ಅಂತ ಕೇಳ್ತೀನಿ. ಬೇಗ ಬೇಗ ಕರ್ಸ್ಬಿಡಿ.
ಟ್ರೀನ್ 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 ಟ್ರೀನ್. ಯಪ್ಪ, ಯಾರು ಫೋನೇ ಎತ್ತುತ್ತಾ ಇಲ್ವಲ್ಲ? ಇವರೆಲ್ಲ ನಮ್ಮೂರಲ್ಲಿರೋರು ಆತ್ರಕ್ಕಾಗೋ ಜನ ಅಲ್ಲ. ಟ್ರೀನ್ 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 ಟ್ರೀನ್. ಏ ಬಾನು, ಬೇಗ ಫೋನ್ ಎತ್ತು, ಎಲ್ಲ ಹಾಳಾಗ್ ಹೋಗಿದ್ಯಾ?
ಅರೆ, ನಾನು ಈಗ ಸ್ನಾನ ಮಾಡ್ತಾ ಇದ್ದೀನಿ. ಯಾರು ಈಗ ಫೋನ್ ಮಾಡ್ತಾ ಇರೋರು? ಅವ್ರಿಗೆ ಹೊತ್ತು ಗೊತ್ತು ಇಲ್ಲ, ಯಾವಾಗ ಬೇಕಾ ಅವಾಗ ಫೋನ್ ಮಾಡ್ತಾರಲ್ಲ. ಏನಪ್ಪ ಮಾಡೋದು? ಎರಡು ಮೂರು ಸಲ ಮಾಡ್ತಾವ್ರೆ, ಇವಾಗ ಫೋನ್ ಎತ್ತಲೇಬೇಕು. ಅರೆ ಕೋನ್ ಜಿ ತುಮೆ?
ಲೇ ಬಾನು, ತುಮೆ ಗಿಮೆ ಅಲ್ಲ ನಾನು, ನಾನು ರಾಜಮ್ಮ. ಕೇಳಿಸ್ತೈತ ಕಿವಿ ಕರೆಕ್ಟಾಗೆ?
ಅಯ್ಯೋ ರಾಜಮಕ್ಕಿ ಅಜ್ಜಿನ, ಅರೆ ರಾಜಮಕ್ಕಿ ಅಜ್ಜಿ, ಏನು ಈಗ ಫೋನ್ ಮಾಡಿರೋದು? ನಾನು ಮುಖಕ್ಕೆ ಸೋಪು ಹಾಕೊಂಡು ಸ್ನಾನ ಮಾಡ್ತಾ ಇದ್ದೀನಿ.
ಲೇ ಬಾನು, ಮೊಕ್ಕೆ ಸೋಪ್ ಹಾಕಿದ್ಯೋ ತಿಕ್ ಸೋಪ್ ಹಾಕಿದ್ಯೋ ನಂಗಂತೂ ಗೊತ್ತಿಲ್ಲ. ನಾನು ಹೇಳದ್ನ ಕರೆಕ್ಟಾಗಿ ಕೇಳು. ರಾಮಜ್ಜ, ಕಮಲಮ್ಮ, ಶಾಂತಮ್ಮ, ಮಂಗಮ್ಮ, ಲಿಂಗಮ್ಮ ಎಲ್ಲಾರು ಕರ್ಕೊಂಡು ಬೇಗ ನಮ್ಮ ಮನೆ ಬಂದ್ಬಿಡು. ನೀನು ಮಿಸ್ ಮಾಡ್ಬೇಡ, ನೀನು ಬಂದ್ಬಿಡು.
ಅರೆ ರಾಜಮಕ್ಕಿ ಅಜ್ಜಿ, ನಮ್ದಕ್ಕೆ ಹೆಂಗಿದ್ಯೋ ಹಂಗೆ ಬಂದ್ರೆ ಎಲ್ಲರೂ ಎದುರ್ಕೊಂಡು ಓಡ್ತಾರೆ, ಯಾರು ಬರೋದಿಲ್ಲ.
ಏ ಟೋಪಿ ಅಮ್ಮ, ಆ ಕಡೆ ನಿಂತ್ಕೊಂಡು ಏನ್ ನಿದ್ದೆ ಮಾಡ್ತಾ ಇದ್ಯಾ? ಈ ಕಡೆ ತಿರ್ಕೋ, ನಿನ್ ಕುಂಡಿನ ನೋಡೋದಾಯ್ತು. ಮಕ ತೋರ್ಸು, ಮಕ ಈ ಕಡೆ. ಏ ಬೋರ್ದಲೆ ಅಜ್ಜಿ, ನಿನಗೆ ಎರಡು ಕಿವಿ ಇಲ್ಲ, ಬಚಾವಾದೆ. ಇಲ್ಲ ಅಂದ್ರೆ ನಿನ್ಗೆ ಇವತ್ತು ಚಟ್ನಿ ಚಟ್ನಿ ಮಾಡಕ್ ಬಿಡ್ತಾ ಇದೆ. ನಾನು ಆ ಕಡೆ ತಿರ್ಕೊಂಡು ನಿದ್ದೆ ಮಾಡ್ಕೊಂಡು ನಿನ್ ಕುಂಡಿ ತೋರಿಸ್ತಾ ಇದ್ದೀನ. ಆ ಎಷ್ಟು ದೊಡ್ಡ ಮಾತಾಡ್ತಾ ಇದ್ಯಾ ನೀನು? ಗೆದ್ಕೊಂಬಿಟ್ಟೆ ಎರಡು ಕಿವಿ ಇಲ್ಲ ಅಂತ. ಇನ್ನೊಂದ್ ದಿವಸ ನೋಡ್ಕತೀನಿ ನಿನ್ನ.
ಅರೆ ಅಜ್ಜಿ, ಬೋರ್ದಲೆಗೆ ಅಂತ ಯಾರಿಗೆ ಬೈತಾ ಇದ್ದೀರಾ? ನಮ್ದಕ್ಕೆ ಕೂದಲಿಗೆ ಕೂದಲಿಗೆ ಇದೆ, ಟೋಪಿಗೂ ಕೂಡ ಹಾಕೊಂಡಿದೀವಿ. ಏನಿದು ಅಜ್ಜಿ?
ಏ ಥೂ ಬಾನೋ, ನಿನ್ಗಲ್ಲ ಹೇಳಿದ್ದು, ಇಲ್ಲೊಂದು ಕಿವುಡಜ್ಜಿ ಅವಳೆ, ಅವಳಿಗೆ ಹೇಳಿದ್ದು. ನೋಡು, ನೀನು ಹೆಂಗಿದ್ಯೋ ಹಂಗೆ ಎಲ್ಲಾರನ್ನು ಕರ್ಕೊಂಡು ಸೀದಾ ನಮ್ಮ ಮನೆ ತಕೊಂಡ್ಬಿಡು, ಮಿಸ್ ಮಾಡ್ಬೇಡ. ಇಲ್ಲಾಂದ್ರೆ ನಾನೇ ನೀನ್ ಇರೋ ತಕ ಹುಡ್ಕೊಂಬತ್ತೀನಿ. ಮರ್ಯಾದಿಂದ ನಮ್ಮ ಮನೆ ತಕ್ ಬಂದ್ರೆ ಸರಿ, ಎಲ್ಲಾರನ್ನು ಕರ್ಕೊಂಡು.
ಅರೆ ಅಮಿಕೆ ಜಾನ್, ಎಲ್ಲಿ ಹೋದ್ರು ಅಜ್ಜಿದು ಕಾಟ ತಪ್ಪಿದ್ದಲ್ಲ, ಮನೆಗೆ ಹೋದ್ರು ತಪ್ಪಿದ್ದಲ್ಲ, ನಮ್ಮನೇಲಿ ಇದ್ರು ತಪ್ಪಿದ್ದಲ್ಲ. ಅರೆ ಅಮಿಕೆ ಜಾನ್.
ಏ ಬಡ್ಡಿ ಬಂಗಾರಂಬರೇ, ಎಲ್ಲರಿಗೂ ಫೋನ್ ಮಾಡಿ ಹೇಳಿದ್ದೀನಿ. ಆ ನೀವ್ ಯಾಕೆ ಇಷ್ಟೊತ್ತಕ ನಿಂತ್ಕತ್ತೀರಾ? ಬನ್ನಿ ಬನ್ನಿ, ಈ ಕಡೆ ಕುತ್ಕೊ ಬನ್ನಿ. ಏ ಬಡ್ಡಿ ಬಂಗಾರಮ್ಮ, ಏನೇ ಪುಸ್ಕಂತ ಹೋಗಿ ಚೇರ್ ಮೇಲೆ ಕುತ್ಕೊಂಬಿಟ್ಟೆ? ಬಾರೆ, ಯೂಟ್ಯೂಬ್ ರಾಮಕ್ಕನ ಮನೆಗೆ ಹೋಗಿ ಕುತ್ಕೊಳ್ಳೋಣ. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಕ್ಯೂಡ್ ಮುತ್ಕಿ ನನ್ನನ್ನ ಬಿಡಲ್ಲ ಅನ್ಸ್ತಾಳೆ. ಶಾಂತಮ್ಮನ್ಗೆ ಕಾಟ ಕೊಟ್ಟಂಗೆ ಈ ಕ್ಯೂಡ್ ಮುತ್ಕಿಗಳು ಕಾಟ ಕೊಡಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಒಳ್ಳೊಳ್ಳೆ ಕಾಮಿಡಿ ವಿಡಿಯೋಸ್ ಬರುತ್ತೆ, ನೋಡೋದನ್ನ ಯಾರು ಮಿಸ್ ಮಾಡ್ಕೋಬೇಡಿ Please. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಕೂಡ ಮಾಡಲಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.